ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್. ಇಂದಿನ ಸ್ಥಳ ಚಂಪಕ ಸರಸ್ಸು.
ಕೇಳುಗರೆ, ಮಕ್ಕಳಿಗೆಲ್ಲ ಬೇಸಿಗೆಯ ರಜೆ ಆರಂಭ ಆಗಿದೆ. ಮಕ್ಕಳಿಗೆ ರಜೆ ಬರ್ತಾ ಇದ್ದಾಗಲೇ ಹತ್ತು ಹಲವರು ತಮ್ಮ ಮಕ್ಕಳೊಂದಿಗೆ ಪ್ರವಾಸಿ ಸ್ಥಳಗಳನ್ನು ಭೇಟಿ ಮಾಡೋದಕ್ಕೆ ಹೋಗೋದನ್ನು ಕಾಣ್ತಾ ಇರ್ತೀವಿ. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಯ ಹಲವಾರು ಪ್ರವಾಸಿ ತಾಣಗಳಿಗೆ ಸಂಬಂಧಪಟ್ಟಂತಹ ವಿಶೇಷ ಕಾರ್ಯಕ್ರಮ ಸರಣಿಯನ್ನು ನಾವು ಇಂದಿನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ಐತಿಹಾಸಿಕ ಮತ್ತು ಪೌರಾಣಿಕ ಘಟನೆಯೊಂದಿಗೆ ತಿಳಿಸುವಂಥ ಪ್ರಯತ್ನ ಈ ಕಾರ್ಯಕ್ರಮ ಸರಣಿಯದ್ದು. ಶಿವಮೊಗ್ಗಕ್ಕೆ ಬಂದಂತಹ ನಮ್ಮ ಸ್ನೇಹಿತರಿಗಿರ್ಬೋದು, ಇಲ್ಲ ನೆಂಟರಿಷ್ಟರಿಗಿರ್ಬೋದು, ಒಂದೇ ದಿನದಲ್ಲಿ ಹೋಗಿ ನೋಡಿಕೊಂಡು ಬರುವಂತಹ ಸುಂದರ ಪ್ರವಾಸಿ ಸ್ಥಳಗಳ ವಿವರಣೆಯನ್ನು ನೀಡುವಂತಹ ಪ್ರಯತ್ನ ಇದಾಗಿರುತ್ತೆ. ಇದನ್ನು ಎಂ ಎನ್ ಸುಂದರರಾಜ್ ಅವರು ಇನ್ನು ಪ್ರತಿ ಗುರುವಾರ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಇದನ್ನು ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸೋದಕ್ಕೆ ಅವಕಾಶ ಇರುತ್ತೆ ಅನ್ನೋದನ್ನು ಹೇಳ್ತಾನೆ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಅಲ್ವಾ?
ನಮಸ್ಕಾರ. ನಮ್ಮ ನಾಡಿನ ಹೆಮ್ಮೆಯ ಶಿವಮೊಗ್ಗ ಜಿಲ್ಲೆ ಹಲವಾರು ಕಾರಣಗಳಿಂದ ಪ್ರಸಿದ್ಧ ಆಗಿದೆ. ಅದು ಸಾಹಿತ್ಯಿಕ ಇರ್ಬೋದು, ಐತಿಹಾಸಿಕ ಇರ್ಬೋದು, ಪೌರಾಣಿಕ ಇರ್ಬೋದು, ಸಾಂಸ್ಕೃತಿಕ ದೃಷ್ಟಿಯಿಂದನೂ ಸಹ ಇದು ಯಾವಾಗಲೂ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಜಿಲ್ಲೆ ಇದು. ಇಲ್ಲಿರುವ ಅಪೂರ್ವ ಶಿಲ್ಪಕಲೆ, ಸಾಗರ ಮತ್ತು ಸೊರಬ ಗಂಧದ ಕುಸುರಿ ಕೆಲಸ ವಿಶ್ವ ಪ್ರಸಿದ್ಧಿಯನ್ನೇ ಪಡೆದಿದೆ. ಶಿಕಾರಿಪುರ ತಾಲೂಕನ್ನು ಶರಣರ ನಾಡು ಅಂತ ಕರೀತಾರೆ. ಯಾಕೆಂದರೆ ಇಲ್ಲಿ ಅಕ್ಕಮಾದೇವಿ, ಅಜಗಣ್ಣ, ದೋಸೆ ಪಿಟ್ಟವ್ವ, ಮೂಕ ಮಲ್ಲವ್ವ, ಸತ್ಯಕ್ಕ, ಅಲ್ಲಮಪ್ರಭು ಹೀಗೆ ಅನೇಕ ವಚನಕಾರರು ತಮ್ಮ ವಚನಗಳ ಮೂಲಕ ಇಡೀ ಪ್ರಪಂಚವನ್ನು ಬೆಳಗಿರ್ತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಅಂಥ ಒಂದು ಅಪೂರ್ವವಾಗಿರ್ತಕ್ಕಂಥ ಜಿಲ್ಲೆ ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆ. ಜೊತೆಗೆ ಇಲ್ಲಿರುವ ತುಂಗೆ ಆಗಿರ್ಬೋದು, ಭದ್ರಾ ನದಿ ಇರ್ಬೋದು, ಶರಾವತಿ, ವರದೆ, ಕುಮುದ್ವತಿ ಇವೆಲ್ಲ ನದಿಗಳು ನಮ್ಮ ಜಿಲ್ಲೆಯ ಜೀವನಾಡಿಗಳಾಗಿರ್ತಕ್ಕಂಥದ್ದು. ಜಾನಪದ ಶಾಸ್ತ್ರೀಯ ಸಂಗೀತಗಳ ತವರೂರು ನಮ್ಮ ಶಿವಮೊಗ್ಗ ಜಿಲ್ಲೆ. ಇಲ್ಲಿರುವ ಜಲಪಾತಗಳಾಗಲಿ, ಸದಾ ಹಸಿರಿನಿಂದ ಕೂಡಿದ ಕಾಡುಗಳಿರ್ಬೋದು, ಗಿರಿ ಶಿಖರಗಳಿರ್ಬೋದು, ಇವೆಲ್ಲವೂ ಸಹ ಪ್ರವಾಸಿಗರನ್ನು ಕೈ ಬೀಸಿ ಕರೀತಾ ಇದೆ. ಇಂತಹ ಅನೇಕ ಈ ಪ್ರವಾಸಿ ಸ್ಥಳಗಳ ಬಗ್ಗೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ತಕ್ಕಂಥ ಅವಕಾಶವನ್ನು ನಮಗೆ ಒದಗಿಸಿಕೊಟ್ಟಿರ್ತಕ್ಕಂಥದ್ದು ಭದ್ರಾವತಿ ಆಕಾಶವಾಣಿ ಕೇಂದ್ರ. ಇಂದಿನಿಂದ ಈ ಕೆಲವು ಸ್ಥಳಗಳ ಬಗ್ಗೆ ನಾವು ವಿವರವಾಗಿ ತಿಳಿತಾ ಹೋಗೋಣ. ಮೊದಲನೇದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸ್ಥಳ ಇದು, ಸಾಗರ ತಾಲೂಕಿನ ಸ್ಥಳ ಇದು. ಅದರ ಹೆಸರು ಕೇಳಿದ್ರೇ ನಮಗೆ ನೋಡಬೇಕು ಅಂತ ಅನ್ಸುತ್ತೆ, ಅಷ್ಟು ಸೊಗಸಾಗಿರ್ತಕ್ಕಂಥ ಹೆಸರನ್ನು ಹೊಂದಿರತಕ್ಕಂಥದ್ದು ಅದು ಚಂಪಕ ಸರಸ್ಸು ಅಂತಕ್ಕಂಥ ಒಂದು ಸ್ಥಳ.
ಎಲ್ಲಿದೆ ಈ ಚಂಪಕ ಸರಸ್ಸು? ಭಾಳ ಜನಕ್ಕೆ ಗೊತ್ತಿಲ್ಲ ಎಲ್ಲಿದೆ ಚಂಪಕ ಸರಸ್ಸು ಅಂತ ಕೇಳ್ತಾರೆ. ಅನೇಕ ಸ್ಥಳಗಳನ್ನು ನೋಡಿದ್ದಾರೆ, ಆದರೆ ಈ ಸ್ಥಳವನ್ನು ನಾನು ನೋಡಿಲ್ಲ ಅಂತ ಭಾಳ ಜನ ಹೇಳಿದ್ದನ್ನು ನಾನು ಕೇಳಿದ್ದೀನಿ ನಾನು. ಇದು ಈ ಐತಿಹಾಸಿಕವಾಗಿ ಅತ್ಯಂತ ಮಹತ್ವವನ್ನು ಪಡೆದಿರ್ತಕ್ಕಂಥ ಒಂದು ಸ್ಥಳ. ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗಬೇಕಾದ್ರೆ ದಾರಿಯಲ್ಲಿ ಆನಂದಪುರ ಸಿಗುತ್ತೆ. ಆನಂದಪುರದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಸ್ಥಳ ಅಂದರೆ ಈ ಚಂಪಕ ಸರಸ್ಸು. ಇದು ಪ್ರೀತಿಗಾಗಿ ಐತಿಹಾಸಿಕ ಸ್ಮಾರಕಗಳನ್ನು ಕಟ್ಟಿಸಿರ್ತಕ್ಕಂಥ ನಾವು ಇತಿಹಾಸದಲ್ಲಿ ಅನೇಕವನ್ನು ನೋಡಿ ಓದಿದ್ದೀವಿ. ಮಮತಾಜಿಗೋಸ್ಕರವಾಗಿ ತಾಜ್ ಮಹಲ್ ಕಟ್ಟಿಸ್ದ, ಅಥವಾ ರಾಣಿ ರೂಪಮತಿಯ ಸ್ಮಾರಕ ಇರ್ಬೋದು, ಆಮೇಲೆ ಪುಣೆಯ ಮಸ್ತಾನಿ ಮಹಲ್ ಇರ್ಬೋದು, ಇವೆಲ್ಲ ಪ್ರೀತಿಗೋಸ್ಕರ ಕಟ್ಟಿಸ್ತಕ್ಕಂತಹ ಕೆಲವು ಸ್ಮಾರಕಗಳು. ಆದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಕನ್ನಡ ನಾಡಿನ ಒಬ್ಬ ಆಡಳಿತ ಮಾಡ್ತಕ್ಕಂಥ ಒಬ್ಬ ಕೆಳದಿ ರಾಜ ತನ್ನ ಪ್ರೀತಿ ಪಾತ್ರರಿಗೋಸ್ಕರವಾಗಿ ಕಟ್ಟಿಸಿರ್ತಕ್ಕಂತಹ ಒಂದು ಸುಂದರವಾದ ತಾಣ ಅಂತಂದರೆ ಈ ಚಂಪಕ ಸರಸ್ಸು. ಇಂತಹ ಅಪರೂಪದ ವಿಶಿಷ್ಟವಾದ ಪ್ರೀತಿಯ ದ್ಯೋತಕವಾದ ಸ್ಮಾರಕ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯನ್ನು ತರ್ತಕ್ಕಂಥ ವಿಷಯ. ಈ ಸಾಗರ ತಾಲೂಕಿನ ಆನಂದಪುರದ ಬಳಿ ಇರ್ತಕ್ಕಂಥ ಚಂಪಕ ಸರಸ್ಸು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಸುಂದರವಾದ ತಾಣ. ಒಂದು ದಿವಸ ಬೆಳಗ್ಗೆ ಹೋದರೆ ಸಾಯಂಕಾಲ ತನಕ ಅಲ್ಲಿ ಪಿಕ್ನಿಕ್ ಹೋಗ್ತಕ್ಕಂಥ ಒಂದು ಸ್ಥಳ ಇದೆ ಅಂತಂದರೆ ಅದು ನಮ್ಮ ಚಂಪಕ ಸರಸ್ಸು. ಬರೀ ಪಿಕ್ನಿಕ್ ಒಂದೇ ಅಲ್ಲ, ಇತಿಹಾಸವನ್ನು ಸಾರಿ ಹೇಳ್ತಕ್ಕಂತಹ ಒಂದು ಅತ್ಯಂತ ಮಹತ್ವದ ಒಂದು ಸ್ಥಳ ಇದು. ಇಲ್ಲಿ ಒಂದು ಇತಿ ಇದಕ್ಕೊಂದು ಇತಿಹಾಸನೂ ಇದೆ, ಪಾವಿತ್ರ್ಯತೆ ಇದೆ, ವೈಶಿಷ್ಟ್ಯ ಇದೆ. ಕೆಳದಿಯ ನಾಯಕರುಗಳಲ್ಲಿ ದೀರ್ಘಕಾಲ ಆಳ್ವಿಕೆ ಮಾಡಿರ್ತಕ್ಕಂಥವನು ಹಿರಿಯ ವೆಂಕಟಪ್ಪ ನಾಯಕ. ಆ ಹಿರಿಯ ವೆಂಕಟಪ್ಪ ನಾಯಕನ ಆಳ್ವಿಕೆ ಸಾವಿರದ ಐನೂರ ಎಂಬತ್ತ್ಮೂರರಿಂದ ಸಾವಿರದ ಆರುನೂರ ಮೂವತ್ತರವರೆಗೂ ಸಹ ಇತ್ತು ಕೆಳದಿ ಸಾಮ್ರಾಜ್ಯದಲ್ಲಿ. ಇಂಥ ಒಬ್ಬ ವೆಂಕಟಪ್ಪ ನಾಯಕ ಅವನು ವೀರ ಸೈನಿಕನಾಗಿದ್ದರಿಂದ ಅನೇಕ ರಾಜ್ಯಗಳನ್ನು ಗೆದ್ದು ತನ್ನ ಸಾಮ್ರಾಜ್ಯವನ್ನೆಲ್ಲ ವಿಸ್ತರಿಸಿ ಅವನು ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನವಾಗಿದ್ದವನು. ಬಿಜಾಪುರದ ಸುಲ್ತಾನನ್ನು ಸೋಲಿಸಿರುವುದು ಪೋರ್ಚುಗೀಸರು, ಆದರೆ ಅವರು ಹೆದರ್ತಾ ಇದ್ದಿದ್ದು ನಮ್ಮ ಈ ಹಿರಿಯ ವೆಂಕಟಪ್ಪ ನಾಯಕನಿಗೆ. ಅಂತಹ ಒಬ್ಬ ಶ್ರೇಷ್ಠ ಆಡಳಿತಗಾರ ಈ ಹಿರಿಯ ವೆಂಕಟಪ್ಪನ ಕಾಲದಲ್ಲಿ ಇಟಲಿ ದೇಶದಿಂದ ಒಬ್ಬ ಪ್ರವಾಸಿಗ ಬಂದಿದ್ದ. ಅವನ ಹೆಸರು ಪಿಯತ್ರ ದಲ್ಲಾವೆಲ್ಲೆ ಅಂತಕ್ಕಂಥವನು. ಅವನು ಹಿರಿಯ ವೆಂಕಟಪ್ಪ ನಾಯಕನ ಈ ಆಡಳಿತವನ್ನು ಮನಸಾರ ಹೊಗಳಿ ಅವನು ದಾಖಲಿಸಿರ್ತಕ್ಕಂಥದ್ದು ದಾಖಲೆ ಸಿಕ್ಕಿದೆ ಅದು. ಇಂಥ ವೆಂಕಟಪ್ಪ ನಾಯಕ ಒಂದು ಸರಿ ಅವನು ಕುದುರೆ ಮೇಲೆ ಆನಂದಪುರದ ಮೇಲೆ ಅವನು ಬಿದನೂರಿಗೆ ಹೋಗೋದಕ್ಕೆ ಬರ್ತಾನೆ. ಅವನು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಗುತ್ಯಮ್ಮ ದೇವಿ ದೇವಸ್ಥಾನ ಅಂತ ಇರುತ್ತೆ. ಆ ಗುತ್ಯಮ್ಮ ದೇವಿ ದೇವಸ್ಥಾನದ ಎದುರುಗಡೆ ಅವನು ಅಲ್ಲಿ ನಿಂತು ಒಂದು ಕ್ಷಣ ಅದಕ್ಕೆ ನಮಸ್ಕರಿಸಿ ಅವನು ಹೋಗ್ತಕ್ಕಂಥದ್ದು ಅವನ ಒಂದು ಪದ್ಧತಿ.
ಅದೇ ರೀತಿ ಅವನು ಅವ ಪ್ರತಿ ದಿವಸ ಹೋಗಬೇಕಾದ್ರೆ ಆ ದೇವಸ್ಥಾನದ ಎದುರುಗಡೆ ರಂಗೋಲಿಯನ್ನು ಹಾಕಿರ್ತಕ್ಕಂಥದ್ದನ್ನು ನೋಡ್ತಿರ್ತಾನೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ರಂಗೋಲಿ, ಪ್ರತಿ ದಿವಸವೂ ಬೇರೆ ಬೇರೆ ವಿನ್ಯಾಸದಲ್ಲಿ ಬಿಡಿಸಿರ್ತಕ್ಕಂಥ ರಂಗೋಲಿ, ಅವನ್ನೆಲ್ಲ ನೋಡಿ ಅವನಿಗೆ ತುಂಬ ಸಂತೋಷ ಆಗುತ್ತೆ. ಎಷ್ಟು ಚೆನ್ನಾಗಿ ಬಿಡಿಸಿದಾರಲ್ಲ, ಯಾರು ಬಿಡಿಸಿರ್ಬೋದು ಅಂತ ಒಂದು ಸರಿ ಅವನು ಕುತೂಹಲವನ್ನು ತಡೆಯೋಕ್ಕಾಗದೇ ಅವನು ಆ ಬ ರಂಗೋಲಿ ಬಿಡಿಸಿರ್ತಕ್ಕಂಥ ವ್ಯಕ್ತಿಯನ್ನು ನೋಡಬೇಕು ಅಂತ ತನ್ನ ಜೊತೆಯಲ್ಲಿರ್ತಕ್ಕಂಥವ್ರಿಗೆ ಹೇಳ್ತಾನೆ. ಅವಾಗ ಅವರು ಹುಡುಕಿ ಕರ್ಕೊಂಬರ್ತಾರೆ. ಯಾರನ್ನ ಕರ್ಕೊಂಬರ್ತಾರಪ್ಪ ಅಂದರೆ ಒಂದು ಹುಡುಗಿ, ಒಂದು ತರುಣಿ, ಬಹಳ ಸುಂದರವಾಗಿರ್ತಕ್ಕಂಥ ಒಂದು ತರುಣಿ. ಅವಳ ಹೆಸರು ಚಂಪಕ ಅಂತ. ಕೆಲವ್ರು ಹೇಳ್ತಾರೆ ಚಂಪಕ ಅಂತಕ್ಕಂಥವಳು ಅವಳು ಬೆಸ್ತರ ಜಾತಿಗೆ ಸೇರಿರ್ತಕ್ಕಂಥವ್ರು ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ಮೇಚ್ಛ ಜಾತಿಯವರು, ಮ್ಲೇಚ್ಛಳು ಅಂತ ಅವನ್ನು ಉಲ್ಲೇಖ ಮಾಡ್ತಾರೆ. ಅದೇನೇ ಇರಲಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಆದರೆ ಅವಳನ್ನು ನೋಡಿದಾಕ್ಷಣ ವೆಂಕಟಪ್ಪ ನಾಯಕನಿಗೆ ಅವಳ ಬಗ್ಗೆ ಪ್ರೇಮ ಉದಯಿಸುತ್ತೆ. ಅವಳನ್ನೇನಾದರೂ ಮಾಡಿ ತಾನು ಮದುವೆ ಆಗಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಯಾಕೆಂದರೆ ಅವಳು ಅಷ್ಟು ಸುಂದರವಾಗಿರ್ತಕ್ಕಂಥ ಒಬ್ಬ ತರುಣಿಯಾಗಿರ್ತಾಳೆ. ಅವಾಗ ಅವನ ತಂದೆಯನ್ನು ಕರೆಸಿ, ಮತ್ಸ್ಯಾಬೋವಿ ಅಂತ ಒಬ್ಬ ಬೋಯಿ ಅಂತ ಒಬ್ಬ ಅವ್ರ ತಂದೆ ಇರ್ತಾನೆ, ಅವನು ಕರೆಸಿ ತನ್ನ ಮ ನಿನ್ನ ಮಗಳನ್ನು ನಾನು ಮದುವೆ ಆಗಬೇಕು ಅಂತ ಹೇಳಿದಾಗ ಅವನಿಗೆ ಆಶ್ಚರ್ಯ ಆಗುತ್ತೆ. ಮಾಯಿ ಒಬ್ಬ ರಾಜ ಆಡಳಿತ ಮಾಡ್ತಕ್ಕಂಥವನು ತನ್ನ ಬಡ ಮಗಳನ್ನು ಮದುವೆ ಆಗ್ತೀನಿ ಅಂದಾಗ ಎಂಥವ್ರಿಗಾದರೂ ಆಶ್ಚರ್ಯ ಆಗುತ್ತೆ. ಅವಾಗ ಅವನು ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಆದರೆ ರಾಜನಿಗೆ ಎದುರಾಡೋದಕ್ಕೆ ಸಾಧ್ಯ ಇರೋದೇ ಇಲ್ಲ. ಹೀಗಾಗಿ ಅವನು ತನ್ನ ಅಂತಸ್ತು, ಆಮೇಲೆ ಕುಲ, ಜಾತಿ ಎಲ್ಲವನ್ನು ಗಮನದಲ್ಲಿಟ್ಕೊಂಡು ನಾನು ಎಲ್ಲದಕ್ಕಿಂತಲೂ ಎಲ್ಲದರಲ್ಲೂ ನಾನು ರಾಜನಿಗಿಂತ ಕೀಳಾಗಿರ್ತಕ್ಕಂಥ, ಅವನು ನೋಡಿದರೆ ವೀರಶೈವ ಸಂಪ್ರದಾಯಕ್ಕೆ ಸೇರಿರ್ತಕ್ಕಂಥ ಮೇಲ್ವರ್ಗದ ಒಬ್ಬ ರಾಜ. ಆದರೆ ಪ್ರೀತಿ ಅಂತಕ್ಕಂಥದ್ದು ಕುರುಡಲ್ವಾ? ಹೀಗಾಗಿ ಅವನು ತುಂಬ ಸಣ್ಣ ವಯಸ್ಸಿನ, ತನಗಿಂತ ಅತ್ಯಂತ ಚಿಕ್ಕ ವಯಸ್ಸಿನ ಚಂಪಕಳನ್ನು ವೆಂಕಟಪ್ಪ ನಾಯಕ ಮದುವೆ ಆಗ್ಬಿಡ್ತಾನೆ ಅವನು. ಅದು ಹೇಗೆ ರಹಸ್ಯವಾಗಿ ಮದುವೆ ಆಗ್ತಾನೆ. ಯಾಕೆಂದರೆ ಅವನಿಗೆ ಒಬ್ಬಳು ರಾಣಿನೂ ಇರ್ತಾಳೆ, ಭದ್ರಮ್ಮಾಜಿ ಅಂತ. ಆ ಭದ್ರಮ್ಮಾಜಿಗೆ ತಿಳಿದ್ರೆ ಎಲ್ಲಿ ಬೇಡ ಅಂತಾಳೋ ಅಂತಕ್ಕಂಥ ಭಾವನೆಯಿಂದ ಅವನು ಚಂಪಕಳನ್ನು ಬಹಳ ರಹಸ್ಯವಾಗಿ ಮದುವೆಯಾಗಿ ಆನಂದಪುರದಲ್ಲಿ ಅವಳಿಗೋಸ್ಕರವಾಗಿ ಒಂದು ಅರಮನೆಯನ್ನು ಕಟ್ಟಿಸ್ಕೊಡ್ತಾನೆ. ಅವನು ಆಗಾಗ್ಗೆ ಅಲ್ಲಿಗೆ ಹೋಗಿ ಬರ್ತಾ ಇರ್ತಾನೆ. ಈ ರೀತಿ ಇರಬೇಕಾದ್ರೆ ಅವನಿಗೆ ರಾಜ್ಯದ ಬಗ್ಗೆ ಹೆಚ್ಚಿನ ಜವಾಬ್ದಾರಿ, ಆ ಜವಾಬ್ದಾರಿಯನ್ನು ಮರೆತು ಅವಳ ಜೊತೆಗೆ ಇರೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಭದ್ರಮ್ಮಾಜಿಗೆ ಯಾಕೆ ಹೀಗೆ ಮಾಡ್ತಾನೆ ಅಂತದ್ದು ಪತ್ತೆ ಮಾಡಿದಾಗ ಅವಳಿಗೆ ಗೊತ್ತಾಗುತ್ತೆ, ತನ್ನ ಗಂಡ ವೆಂಕಟಪ್ಪ ನಾಯಕ ಒಬ್ಬ ಹುಡುಗಿಯನ್ನು ಅವನು ವಿವಾಹವಾಗಿದ್ದಾನೆ ಅಂತ. ಆಗ ಅವಳಿಗೆ ಎಷ್ಟು ಬೇಜಾರಾಗುತ್ತೆ ಭದ್ರಮ್ಮಾಜಿಗೆ ಅಂದರೆ, ನನಗೆ ಗೊತ್ತಿಲ್ಲದಂಗೆ ರಹಸ್ಯವಾಗಿ ಮದುವೆ ಆಗಿದ್ದಾನೆ ಅಂತಂದು ಅವತ್ತಿನಿಂದ ಅವಳು ಉಪವಾಸ ಸತ್ಯಾಗ್ರಹವನ್ನು ಶುರು ಮಾಡಿ ಅವಳು ಅದರಲ್ಲೇ ತನ್ನ ಪ್ರಾಣವನ್ನು ಬಿಡ್ತಾಳೆ. ಕೃಶಳಾಗ್ತಾ ಹೋಗಿ ಒಂದು ದಿವಸ ಅವಳ ಪ್ರಾಣವನ್ನು ಕಳ್ಕೊಳ್ತಾಳೆ.
ವೆಂಕಟಪ್ಪ ನಾಯಕ ಎಷ್ಟು ಹೇಳಿದರೂ ಕೇಳಲ್ಲ ಅವಳು. ಇಲ್ಲ, ನೀನು ನನ್ನನ್ನು ಕೇಳದೇನೆ ನೀನು ಮದುವೆ ಆಗಿದೆಯಾ, ಹೀಗಾಗಿ ನನಗೆ ನಿನ್ನ ಮೇಲೆ ನಂಬಿಕೆ ಹೋಗಿದೆ ಅಂತಂದು ಅವಳು ತನ್ನ ಪ್ರಾಣವನ್ನು ಬಿಡ್ತಾಳೆ. ಅವಾಗ ಜನ ಎಲ್ಲ, ಪ್ರಜೆಗಳೆಲ್ಲ ಚಂಪಕಳನ್ನು ಅವಳು ಬೈಯೋದಕ್ಕೆ ಶುರು ಮಾಡ್ತಾರೆ, ಹೀಯಾಳಿಸೋದಕ್ಕೆ ಶುರು ಮಾಡ್ತಾರೆ, ನಿನ್ನಿಂದ ನಮ್ಮ ರಾಣಿ ಸತ್ಲು ಅಂತ. ಅದೇ ಸಂದರ್ಭದಲ್ಲಿ ಮ ಯುವರಾಜನೂ ಒಬ್ಬ ಸತ್ತೋಗ್ಬಿಡ್ತಾನೆ, ವೆಂಕಟಪ್ಪ ನಾಯಕನ ಮಗ. ಹೀಗಾಗಿ ಈ ಎರಡು ಸಾವುಗಳು ಜನರ ಮೇಲೆ ಅತ್ಯಂತ ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ. ಅವರು ರಾಜನನ್ನು ಹೀಯಾಳಿಸಲ್ಲ, ಅದರ ಬದಲಾಗಿ ಚಂಪಕಳನ್ನು ಹೀಯಾಳಿಸೋದಕ್ಕೆ ಶುರು ಮಾಡ್ತಾರೆ. ಪಾಪ ಚಂಪಕಳ ಯಾವ ತಪ್ಪೂ ಇಲ್ಲ, ಅವಳೇನು ಬಯಸಿ ವೆಂಕಟಪ್ಪ ನಾಯಕನನ್ನು ವಿವಾಹವಾಗಿದ್ದಲ್ಲ. ವೆಂಕಟಪ್ಪ ನಾಯಕನೇ ಬಹಳ ಬಲವಂತದಿಂದ ರಹಸ್ಯವಾಗಿ ಅವಳನ್ನು ವಿವಾಹವಾಗಿದ್ದು. ಇಷ್ಟೆಲ್ಲ ಇದ್ದರೂ ಸಹ ಜನ ತನ್ನನ್ನು ನಿಂದಿಸುವುದನ್ನು ನೋಡಿ ಅವಳಿಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ನಾನು ಯಾಕೆ ಬದುಕಿರಬೇಕು ಅಂತಕ್ಕಂತಹ ಒಂದು ಭಾವನೆ ಬರುತ್ತೆ. ಕೆಲವರು ಹೇಳ್ತಾರೆ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತ. ಇನ್ನು ಕೆಲವರು ಹೇಳ್ತಾರೆ ಅಲ್ಲಿನ ಒಂದು ಮಠ ಇತ್ತು, ಮಹತ್ತಿನ ಮಠ ಅಂತ. ಆ ಮಹತ್ತಿನ ಮಠದ ಒಬ್ಬ ಪೀಠಾಧಿಪತಿಗಳು ಅವಳನ್ನು ಕರೆಸಿ ಅವಳಿಗೆ ಬುದ್ಧಿವಾದವನ್ನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಸಹ ದಾಖಲೆ ಮಾಡಿದ್ದಾರೆ. ಇದರಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ನಮಗೆ ಸರಿಯಾಗಿ ನಮಗೆ ತಿಳಿದು ಬಂದಿಲ್ಲ. ಒಟ್ಟಿನಲ್ಲಿ ಆ ಚಂಪಕಳು ಒಂದು ದಿವಸ ತನ್ನ ಸಾವನ್ನು ಅವಳು ಅವಳಾಗೆ ತಂದ್ಕೊಂಡ ಮೇಲೆ ಅವರಿಗೆ ವೆಂಕಟಪ್ಪ ನಾಯಕನಿಗೆ ಬಹಳ ಮನಸ್ಸಿಗೆ ಬೇಜಾರಾಗುತ್ತೆ. ನನ್ನಿಂದ ಎಷ್ಟು ಜನ ನನಗೆ ಅನುಭವಿಸಿದರು, ನನ್ನ ಭದ್ರಮ್ಮಾಜಿ ಕಳ್ಕೊಂಡೆ, ನನ್ನ ಮಗನನ್ನು ಕಳ್ಕೊಂಡೆ, ಕೊನೆಗೆ ತಾನು ಅತ್ಯಂತ ಪ್ರೀತಿ ಮಾಡ್ತಕ್ಕಂತಹ ಈ ಚಂಪಕಳನ್ನು ನಾನು ಕಳ್ಕೊಂಡೆ ಅಂತಂದು ಅವಳ ನೆನಪಿಗೋಸ್ಕರವಾಗಿ ಒಂದು ಸುಂದರವಾದ ಕೊಳವನ್ನು ಅಲ್ಲಿ ಕಟ್ಟಿಸಿದ್ದಾರೆ. ಆ ಕೊಳ ಹಿಂದೆ ಒಂದು ಕಾಲದಲ್ಲಿ ಯಾರೂ ಹೋಗದೇ ಇರತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಸುತ್ತಲೂ ಕಾಡು, ಗಿಡಗೆಂಟೆಗಳು ಬೆಳೆದಿತ್ತು. ಅದನ್ನು ಕಂಡ ಅಲ್ಲಿನ ಯುವಕರು ಅದನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಈಗ ಒಂದು ಪ್ರವಾಸಿ ಕ್ಷೇತ್ರವನ್ನಾಗಿ ಮಾಡಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಆ ಒಂದು ಕೊಳ ಇದೆ, ಭಾಳ ವಿಶಾಲವಾಗಿರ್ತಕ್ಕಂಥ ಚಚ್ಚೌಕನಾಕಾರವಾಗಿರ್ತಕ್ಕಂಥ ಕೊಳ. ಅದರ ಮಧ್ಯಭಾಗದಲ್ಲಿ ಒಂದು ಮಂಟಪ ಇದೆ, ಶಿಲಾಮಂಟಪ. ಅದರೊಳಗೆ ಈಶ್ವರನ ಒಂದು ವಿಗ್ರಹವನ್ನು ಸಹ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಹೇಳ್ತಿದ್ದು ಚಂಪಕ ಇಲ್ಲಿ ಬಂದು ಪೂಜೆ ಮಾಡ್ತಿದ್ಲು ಅಂತ ಏನೋ ಹೇಳ್ತಾರೆ. ಆದರೆ ಅಲ್ಲಿ ಹೋಗೋದಕ್ಕೆ ಒಂದು ಕಲ್ಲು ಹಾಸನ್ನು ಹಾಕಿದ್ದಾರೆ. ಅದರ ಮೇಲೆ ಹೋಗಿ ದೇವರ ದರ್ಶನವನ್ನು ಸಹ ಮಾಡ್ಕೋಬೋದು. ಆ ಚಂಪಕ ಸರಸ್ಸು ಇದೆಯಲ್ಲ, ಸರೋವರ, ಒಂದು ಕೊಳ. ಆ ಕೊಳದ ಎದುರುಗಡೆ ಒಂದು ಎರಡು ಕಲ್ಲಿನ ಆನೆಗಳನ್ನು ಸಹ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತಿಗೂ ಸಹ ಆ ಕೊಳ ತುಂಬ ಸೊಗಸಾಗಿ ಭಾಳ ಸ್ವಚ್ಛವಾಗಿ ಅಲ್ಲಿ ನೀರನ್ನು ಬೇಕಾದ್ರೆ ಸ್ನಾ ಕೆಲವರು ಸ್ನಾನವೂ ಮಾಡ್ತಾರೆ, ಈಜ ಈಜಾಡ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹೀಗಾಗಿ ಅದು ಯಾಕೆ ಅಷ್ಟೊಂದು ಪ್ರಸಿದ್ಧಿ ಪಡೆದಿದೆ ಅಂತಂದರೆ, ಸುಮಾರು ಒಂದು ಆರುನೂರು ಏಳ್ನೂರು ವರ್ಷದ ಹಿಂದೆ ಕಟ್ಟಿರ್ತಕ್ಕಂತಹ ಒಂದು ಕೊಳ ಇವತ್ತಿಗೂ ಸಹ ಸುಸ್ಥಿತಿಯಲ್ಲಿರ್ತಕ್ಕಂಥದ್ದು. ಅಲ್ಲಿ ಹೇಳ್ತಾರೆ, ಅಲ್ಲೊಂದು ಸಣ್ಣ ಒಂದು ರಂಧ್ರ ಇದೆ, ಅದರಲ್ಲಿ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆನೂ ಮುನ್ನೂರ ಅರವತ್ತೈದು ದಿವಸವೂ ಸಹ ನೀರು ಬರ್ತಾ ಇತ್ತಂತ ಒಂದು ಕಾಲದಲ್ಲಿ. ಆದರೆ ಈಗ ನೀರು ಬರ್ತಾ ಇಲ್ಲ, ಅದು ನಿಂತೋಗಿದೆ. ಮಳೆ ನೀರೇ ಅದಕ್ಕೆ ಆಧಾರವಾಗಿರ್ತಕ್ಕಂಥದ್ದು. ಆದರೂ ಸಹ ಸ್ವಚ್ಛವಾಗಿರ್ತಕ್ಕಂಥ ಆ ಸುಂದರ ಪರಿಸರ, ಸುತ್ತಲೂ ಇರ್ತಕ್ಕಂಥ ಹಸಿರು, ಆಮೇಲೆ ಅಲ್ಲಿರ್ತಕ್ಕಂಥ ಒಂದು ಮಾನಾಮಿ ದಿಬ್ಬ ಅಂತಕ್ಕಂಥ ಒಂದು ಸ್ಥಳ, ಇವೆಲ್ಲವೂ ಸಹ ಆ ಕೆಳದಿ ಇತಿಹಾಸವನ್ನು ನಮಗೆ ಸಾರಿ ಹೇಳ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾಯಿದೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಉತ್ತಮವಾಗಿರ್ತಕ್ಕಂತಹ, ಎಲ್ಲರೂ ಬಯಸಿ ನೋಡತಕ್ಕಂತಹ ಒಂದು ಸುಂದರ ತಾಣವಾಗಿ ಇವತ್ತು ರೂಪುಗೊಂಡಿದೆ. ಹೀಗಾಗಿ ಈ ಒಂದು ದುರಸ್ತಿಗೊಳಿಸಿರ್ತಕ್ಕಂಥ ಈ ಚಂಪಕ ಸರಸ್ಸು ಇವತ್ತು ಲೋಕ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅನೇಕರು ಶಿವಮೊಗ್ಗ ಜಿಲ್ಲೆಗೆ ಬಂದಿರತಕ್ಕಂಥವರು ಅದರ ಬಗ್ಗೆ ತಿಳಿದು ಅದನ್ನು ನೋಡಿಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಪ್ರತಿ ದಿವಸ ನೂರಾರು ಜನ ಅಲ್ಲಿ ಬಂದು ಆ ಪ್ರವಾಸಿ ತಾಣದ ಒಂದು ಸವಿಯನ್ನು ಸವಿದು ಮುಂದೆ ಸಾಗ್ತಾ ಹೋದ ಹೋಗ್ತಾರೆ ಸ ಹೋಗ್ತಾ ಇರ್ತಾರೆ. ಹೀಗಾಗಿ ಈ ಶಿವಮೊಗ್ಗ ಜಿಲ್ಲೆಗೆ ಆಗಮಿಸ್ತಕ್ಕಂತಹ ಎಲ್ಲ ಪ್ರವಾಸಿಗರು ಸಹ, ಅಥವಾ ಅದನ್ನು ನೋಡದೇ ಇರತಕ್ಕಂಥ ನಮ್ಮಂತಹ ಅನೇಕ ಜನ ಈ ಇಂಥ ಪ್ರವಾಸಿ ಸ್ಥಳಗಳಿಗೆ ನೋಡಬೇಕು ನಾವು ಅಂತ ಕ ಸ್ಥಳಗಳನ್ನು ನೋಡಿ ಅಲ್ಲಿ ಕೆಲ ಕಾಲ ಕಳೀಬೇಕು ಅಂತಕ್ಕಂಥ ಅನಿಸ್ಕೊಂಡಿರ್ತಕ್ಕಂಥವ್ರು, ನಾವೆಲ್ಲರೂ ಸಹ ಆ ಒಂದು ಪ್ರವಾಸಿ ಸ್ಥಳಕ್ಕೆ ಭೇಟಿ ಮಾಡೋಣ, ಅಲ್ಲಿರ್ತಕ್ಕಂಥ ಸೌಂದರ್ಯವನ್ನು ಸವಿಯೋಣ, ಅಲ್ಲಿರ್ತಕ್ಕಂಥ ಐತಿಹಾಸಿಕ ಹಿನ್ನೆಲೆಯನ್ನು ತಿಳಿಯೋಣ. ಇದರ ಮೂಲಕ ನಮ್ಮ ರಾಜ್ಯದ ಮತ್ತು ಅದರಲ್ಲೂ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣಗಳ ಬಗ್ಗೆ ಬೆಳಕು ಚೆಲ್ಲೋಣ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಚಂಪಕ ಸರಸ್ಸು ಬಗ್ಗೆ ಮಾಹಿತಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.